ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸ್ವಲ್ಪ ಲೇಟ್ ಆಗ್ತಾ ಇದೆ ಹಾಕೋದು. ಆದಷ್ಟು ಬೇಗ ಡೈಲಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಇಲ್ಲ, ಹೊರಗಡೆ ಹೋಗೋದು, ಅಲ್ಲಿ ಇಲ್ಲಿ ಫಂಕ್ಷನ್ ಅದು ಇದು ಅನ್ನೋದೇ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಓಕೆ, ಇವತ್ತಿನ ದಿನ ಬಂದು ಈಗ ನಾನು ರೀಸೆಂಟಾಗಿ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೇಲಿ ಒಂದು ಮದುವೆ ಸ್ಟಾರ್ಟ್ ಆಗ್ತಾಯಿದೆ ಅಂದ್ಬಿಟ್ಟು. ಅದ್ರ ಪ್ರಕಾರ ಅಂದರೆ ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ಪತ್ರಿಕೆ ಕೊಡ್ಲಿಕ್ಕೆ ಬರ್ತಾಯಿದ್ದಾರೆ. ಅಂದರೆ ಈಗ ಮದುವೆ ಆಗ್ತಾ ಇರೋದು ಬಂದು ನಮ್ಮ ಅತ್ತೆ ಇದ್ದಾರಲ್ಲ, ಅವರ ತಮ್ಮನ ಮಗಂದು. ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು ನಮ್ಮ ಫ್ಯಾಮಿಲಿಯಲ್ಲಿ ಮದುವೆ ಅನ್ನೋದು ಓಡಾಡಿ ಎಲ್ಲ ಆಗಿ. ತುಂಬ ದಿನ ಅಂದರೆ ತುಂಬ ವರ್ಷಗಳ ನಂತರ ಇವಾಗ ಮದುವೆ ಬ್ಯುಸಿ ಆಗ್ತಾಯಿದ್ದೀವಿ. ಎಲ್ಲರೂ ಮದುವೆಯಲ್ಲಿ ಬ್ಯುಸಿ ಆಗೋದು. ಇನ್ನು ಆದಷ್ಟು ಸ್ವಲ್ಪ ದಿನದವರೆಗೆ ಮದುವೆ ವ್ಲಾಗ್ಸ್ ಬರುತ್ತೆ. ಮೆಹಂದಿ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಚಪ್ರ ಶಾಸ್ತ್ರ, ಇನ್ನು ಅದೆಲ್ಲ ರಿಸೆಪ್ಷನ್ ಅದು ಇದು ಎಲ್ಲದಕ್ಕೂ ಓಡಾಡೋದಿರುತ್ತೆ. ಅದು ವಿಡಿಯೋಸ್ ಬರ್ತಾ ಇರುತ್ತೆ. ಆದಷ್ಟು ಮನೆಯಲ್ಲೂ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ಈ ಮಕ್ಕಳಿಗೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ನಾನು ಇಲ್ಲೂ ನೋಡ್ಕೊಳ್ಬೇಕು, ಅಲ್ಲೂ ಹೋಗ್ತಾ ಇರಬೇಕು, ಬರೋದು ಆ ಥರ ಆಗೋಗ್ಬಿಟ್ಟಿರುತ್ತೆ. ನೋಡೋಣ ಯಾವ್ಯಾವ ಥರ ಮದುವೆ ಬ್ಯುಸಿ ಆಗ್ತೀವಿ, ಮದುವೆಲಿ ಇರ್ತೀವಿ ಅಂತ. ಈಗ ಪತ್ರಿಕೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಇವಾಗ ನಾನ್ ವೆಜ್ ಏನೂ ಮಾಡಲಿಕ್ಕಾಗಲ್ಲ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡು ಇನ್ನು ತಿಂಡಿಗೆ ಅಂದ್ಬಿಟ್ಟು ಬೆಂಡೆಕಾಯಿ ರೈಸ್ ಬಾತ್ ಮಾಡಿದ್ದೆ. ನನ್ನ ಹಳೆ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಬೆಂಡೆಕಾಯಿ ರೈಸ್ ಬಾತೆಲ್ಲ ರೆಸಿಪಿ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಒಂದು ರೆಸಿಪಿನ 2-3 ಸಲಿನೇ ಹಾಕ್ಬಿಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಮತ್ತೆ ಹಾಕ್ತೀನಿ. ಇಲ್ಲ ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ ನೀವು ನನ್ನ ವ್ಲಾಗ್ನ ಚೆಕ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗೋಗ್ಬಿಡುತ್ತೆ. ಫೋಟೋಸ್ ಎಲ್ಲ ತಮ್ನೇಲಲ್ಲಿ ವಿಡಿಯೋ ಹಾಕುವಾಗ ತಮ್ನೇಲ್ ಇರುತ್ತಲ್ಲ, ಅದರಲ್ಲೇ ಫೋಟೋ ಎಲ್ಲ ಹಾಕ್ಬಿಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬೋದಾಗುತ್ತೆ. ಇದಂತೂ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಬೆಂಡೆಕಾಯಿ ರೈಸ್ ಬಾತು, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಲೋಟ ಟೀ ಮಾಡಿದೆ, ಎಲ್ಲರಿಗೂ ಒಂದೊಂದು ಲೋಟ ಟೀ ಕೊಟ್ಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ನಾನು ತಿಂಡಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಈಗ ತಿಂಡಿ ತಿನ್ಕೊಂಡಿದ ನಂತರ ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಮಶ್ರೂಮ್ ಬಿರಿಯಾನಿ ಮಾಡಿಬಿಟ್ಟು ಇವತ್ತು ಒಂದು ಅದಕ್ಕೆ ಸೈಡಲ್ಲಿ ಗ್ರೇವಿ ಬಂದು ಹೂಕೋಸು ಬರುತ್ತಲ್ಲ, ಹೂಕೋಸು ಮತ್ತು ಈಗ ಟ್ರೆಂಡಿಂಗ್ ಕಾಳಲ್ಲಿ ಅಂದರೆ ಇದಕ್ಕೆ ಕಾಳು, ಅವರೆಕಾಳ್ದು ಅದನ್ನು ಹಾಕ್ಬಿಟ್ಟು ಒಂದು ಗೊಜ್ಜು ರೀತಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಬಿರಿಯಾನಿಯಲ್ಲಿ ಸ್ವಲ್ಪ ನನಗೇನೋ ಮಿಸ್ ಆಗಿದೆ ಅನ್ನಿಸ್ತು. ಯಾವಾಗಲೂ ಇದೇ ಥರನೇ ಮಾಡ್ತಾಯಿದ್ದೆ, ಖಾರದ ಪುಡಿ ಏನೋ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನಿಸ್ತು.
ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಪ್ರತಿ ಸಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ, ಈ ಸಲ ಯಾಕೆ ಈ ಥರ ಮಾಡಿದ್ಯಾ ಅಂತ. ಅಂದರೆ ಯಾರಾನ ಬರ್ತಾರೆ ಅಂದರೆ ಈ ಥರ ಕೆಲವೊಂದು ಸಲ ಆಗೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಯಾವಾಗಲೂ ಅಷ್ಟೇ ಬಿರಿಯಾನಿಗಳಲ್ಲಿ ಎಷ್ಟು ಥರ ವೆರೈಟಿ ಮಾಡಿದ್ರೂ ಒಂದು ಸಲಿನೂ ಕೆಡ್ತಾ ಇರಲಿಲ್ಲ. ಬಟ್ ಈ ಸಲ ಏನಾಯಿತು ಅಂತ ಗೊತ್ತಿಲ್ಲ, ಖಾರದ ಪುಡಿನೇ ಜಾಸ್ತಿ ಹಾಕ್ಬಿಟ್ಟಿದ್ದಂಗೆ ಕಾಣಿಸ್ತು. ಸರಿ, ಇನ್ನೇನು ಮಾಡಲಿಕ್ಕಾಗ, ಪಾಪ ಎಲ್ಲರೂ ಬಂದಿರೋರೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂದರು. ಇನ್ನು ನಮ್ಮ ಮನೆಯವರು ಸ್ವಲ್ಪ ನಮ್ಮ ಮನೆಗಳಲ್ಲಿ ಹೇಳೋದು ಇದ್ದೇ ಇರುತ್ತಲ್ವ ಅಂದ್ಬಿಟ್ಟು ನಾನು ಅಷ್ಟೇ ಸುಮ್ಮನೆ ಆದೆ. ಇವಾಗ ಏನಿಲ್ಲ, ಸಿಂಪಲಾಗಿ ಬಿರಿಯಾನಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋಂಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡು, ಆನಂತರ ಹೋಲ್ ಗರಂ ಮಸಾಲ ಅಂದರೆ ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆಗಿದ ನಂತರ ಗೋಲ್ಡನ್ ಕಲರಲ್ಲಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಬಿರಿಯಾನಿಗೆ ಟೊಮೆಟೊ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಮಶ್ರೂಮ್ ಕೂಡ ಕಟ್ ಮಾಡಿ ಇಟ್ಕೊಳ್ತೀನಿ. ಇನ್ನು ನಮ್ಮ ಅತ್ತೆ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಕೊಟ್ಟರು. ನನಗೆ ಈ ಮಶ್ರೂಮ್ ಕ್ಲೀನಿಂಗ್ ಅಂದ್ರೇ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು. ಯಾಕಂದರೆ ಒಂದೊಂದು ಪ್ಯಾಕೆಟೆಲ್ಲ ಆದರೆ ಆರಾಮಾಗಿ ಕ್ಲೀನ್ ಮಾಡ್ಬೋದು. ಈ ಜಾಸ್ತಿ ಜಾಸ್ತಿ ಪ್ಯಾಕೆಟ್ಗಳ್ನೆಲ್ಲ ಆದರೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಮಶ್ರೂಮ್ಗಳು. ಅದಕ್ಕೋಸ್ಕರ ಅವರೇ ಕ್ಲೀನ್ ಮಾಡಿಕೊಟ್ರು. ಇನ್ನು ಒಂದೇ ಸಮ ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೆ ಇದ್ನಲ್ಲ, ಟೈಮ್ ಕೂಡ ಆಗಲಿಲ್ಲ. ಈಗ ಅದನ್ನೆಲ್ಲ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ತೀನಿ. ಅಂದರೆ ಮಶ್ರೂಮ್ ಬಿರಿಯಾನಿ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಈ ಸಲ ಅದು ಏನು ಮಾಡ್ಕೊಂಡೆ ಅಂತ ಗೊತ್ತಿಲ್ಲ, ಸ್ವಲ್ಪ ಖಾರದ ಪುಡಿನೇ ಜಾಸ್ತಿ ಆಯಿತು, ಮಸಾಲೆ ಅನಿಸುತ್ತೆ. ಅದಕ್ಕೋಸ್ಕರ ಪಾಪ ಎಲ್ಲರೂ ತಿಂದರು. ನನ್ನ ಹಸ್ಬೆಂಡ್ ಹಂಗೆ ಅಂದಮೇಲೆ ನಾವು ಟೇಸ್ಟ್ ಮಾಡಿದಾಗ ಹೌದು ಅನ್ನಿಸ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೋದರು. ಇನ್ನು ಸೈಡ್ಗೆ ಗ್ರೇವಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಹೂಕೋಸನ್ನೆಲ್ಲ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಒಂಥರ ಸ್ಮೆಲ್ ಘಮ ಘಮ ಅಂತ ಬರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಟೊಮೆಟೊ ಕೂಡ ಆ್ಯಡ್ ಮಾಡಿಕೊಂಡು ಇದು ಅಷ್ಟೇ ಸ್ವಲ್ಪ ಲೈಟಾಗಿ ಗೊಜ್ಜು ರೀತಿ ಆಗಬೇಕು. ಅದಾದಮೇಲೆ ನನಗೆ ವಿಡಿಯೋ ನೋಡಿಬಿಟ್ಟೆ ಗೊತ್ತಾಗಿದ್ದು ಖಾರದ ಪುಡಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅಂತ. ಯಾಕಂದರೆ ಹಸಿಮೆಣಸಿನ್ಕಾಯು ಜಾಸ್ತಿ ಹಾಕಿದ್ದೆ, ಖಾರದ ಪುಡಿನೂ ಜಾಸ್ತಿ ಹಾಕಿದ್ದೆ. ಏನೂ ಮಾಡೋಕ್ಕಾಗಲ್ಲ, ಖಾರ ಖಾರ ಒಂಥರ ಇತ್ತು. ಆಮೇಲೆ ಧನಿಯಾ ಪುಡಿ, ಗರಂ ಮಸಾಲೆ, ಇಷ್ಟೇ ಮಸಾಲೆನೇ. ನಾರ್ಮಲಾಗಿ ಬಿರಿಯಾನಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಸ್ವಲ್ಪ ಜಾಸ್ತಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸದ್ಯ ಇದು ಮೊಸರು ಜಾಸ್ತಿ ಇರೋದಕ್ಕೆ ಸ್ವಲ್ಪ ತಿನ್ಬೋದು, ಅಂದರೆ ಯಾವುದೇ ಥರ ಬೇಡ ಅನ್ನೋಂಗಿರಲಿಲ್ಲ, ತಿನ್ಬೋದು ಅನ್ನೋ ಥರ ಆಗಿತ್ತು. ಸರಿ, ಇದನ್ನೆಲ್ಲ ಬೇಯೋಕೆ ಇಟ್ಬಿಟ್ಟು, ಅಂದರೆ ಗೊಜ್ಜೆಲ್ಲ ಆಗೋ ಚೆನ್ನಾಗಿ ಮಸಾಲೆ ಎಲ್ಲ ಬೇಯಲಿ ಅಂತ ಇಟ್ಟಿದ್ದೆ. ಈ ಕಡೆ ಹೂಕೋಸು ಆಯ್ತಲ್ಲ, ಅದು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಳ್ತೀನಿ. ಯಾಕಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳು ಅದೆಲ್ಲ ಇದ್ದರೆ ಈಚೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಅಂದರೆ ಹೂಕೋಸಲ್ಲಿ ಏನೂ ಇರಲ್ಲ ಅಂತ ನಾವು ಅಂದ್ಕೊಳ್ತೀವಿ, ಬಟ್ ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಏನಾನ ಹೊಂದಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಏನಾನ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಅದೆಲ್ಲ ಕ್ಲೀನ್ ಆಗುತ್ತೆ ಅನ್ನೋದು ಅಷ್ಟೇ. ಈಗ ಈ ಕಡೆ ಚೆನ್ನಾಗಿ ಮಸಾಲೆ ಬೆಂದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸುತ್ತಲೂ ಎಣ್ಣೆ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಈ ಕಡೆ ಮಶ್ರೂಮ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಇನ್ನೂ ಚೆನ್ನಾಗಿ ಇರಬೇಕು ಅನ್ನೋದಕ್ಕೋಸ್ಕರ ಹಸಿ ಬಟಾಣಿ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಎಲ್ಲ ಇವಾಗ ಅದಕ್ಕೆ ಮಸಾಲೆಗೆ ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕಿದ್ಮೇಲೆ ಆನಂತರ ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಉಪ್ಪು ಹಾಕ್ಕೊಂಡು ಒಂದು ಇಡಿಯಷ್ಟು ಪುದೀನ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಅಥವಾ ಬಿಡಿಸ್ಕೊಂಡು ಕೂಡ ಹಾಕ್ಕೊಬೋದು, ಸಣ್ಣ ಎಲೆ ಎಲೆ ಎಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ಅಂದರೆ ಉಪ್ಪು ಖಾರ ಹಿಡಿಯುತ್ತೆ ಕ್ಲೀನಾಗಿ ಅನ್ನೋ ಕಾರಣಕ್ಕೆ. ಅಷ್ಟರಲ್ಲಿ ಈ ಕಡೆ ಒಂದು 2-3 ಕುದಿ ಚೆನ್ನಾಗಿ ಕುದ್ಮೇಲೆ ನೀರನ್ನ ಸಪ್ರೇಟ್ ಮಾಡಿ ಬರೀ ನೀರಲ್ಲಿ ಇದನ್ನು ತೊಳೆದು ಸೈಡಲ್ಲಿ ಇಟ್ಕೊಳ್ತೀನಿ. ಅದು ಸ್ವಲ್ಪ ಆಗೋಷ್ಟರಲ್ಲಿ ಈ ಕಡೆ ಅದಕ್ಕೆ ಗ್ರೇವಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆಯೇ ಈ ಕಡೆ ನೀರು ಅಂದರೆ ಅಕ್ಕಿ ಒಂದು 2 kg ಹಾಕ್ತಾಯಿದ್ನಲ್ಲ, ಅದಕ್ಕೇ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಟ್ಕೊಂಡೆ. ಇನ್ನು ಪಾತ್ರೆ ನೋಡ್ತಾಯಿದ್ರೆ ಕುಕ್ಕರು ಸಾಲಲ್ಲ ಅನ್ನಿಸ್ತು, ಅಕ್ಕಿ ಜಾಸ್ತಿ ಆಗೋಗ್ಬಿಡುತ್ತೆ. ಅಂದರೆ ಅಕ್ಕಿ ಹಾಕಿದ್ಮೇಲೆ ನೀರು ಇನ್ನೂ ಮೇಲೆ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಅಗಲ ಪಾತ್ರೆ, ಬಿರಿಯಾನಿ ಪಾತ್ರೆ ಇರುತ್ತಲ್ಲ, ಅದರಲ್ಲೇ ಮಾಡ್ಕೊಂಬಿಟ್ಟೆ. ಎಲ್ಲನೂ ಚೆನ್ನಾಗಿತ್ತು, ಬಟ್ ಟೇಸ್ಟ್ ಎಲ್ಲೋ ಒಂದು ಕಡೆ ಖಾರ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ಅಷ್ಟೇ. ಸರಿ, ಇನ್ನೇನು ಮಾಡಲಿಕ್ಕಾಗಲ್ಲ, ಸ್ವಲ್ಪ ಮೊಸರು ಬಜ್ಜಿ ಎಲ್ಲ ಹಾಕಿ ಕೊಟ್ಟಿದ್ದಾಯಿತು, ಪಾಪ ತಿಂದ್ಬಿಟ್ಟು ಹೋದರು. ಇನ್ನೇನು ಕುದಿಯುತ್ತೆ ಅನ್ನೋ ಟೈಮ್ಗೆ ಒಂದೆರಡು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಮಿಕ್ಸ್ ಮಾಡಿಕೊಂಡು ಈಗ ಈ ಕಡೆ ಅಕ್ಕಿ ಕೂಡ ಚೆನ್ನಾಗಿ ತೊಳೆದು ನೆನೆಸಿದ್ದೆ, ಒಂದು 5 ನಿಮಿಷ ನೆನೆಸ್ಕೊಂಡಿದ್ದೆ ಚೆನ್ನಾಗಿ ತೊಳ್ಕೊಂಡು. ಅದನ್ನು ನೀರು ಕುದೀತಾ ಇದೆ ಅನ್ನೋ ಟೈಮಲ್ಲಿ ಹಾಕ್ಕೊಂಡು, ಇನ್ನು ಚೆನ್ನಾಗಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ದಮ್ ಕಟ್ಟಿದ್ರೆ ಆಯಿತು, ಬೇಗ ರೈಸ್ ಆಗೋಗ್ಬಿಡುತ್ತೆ, ಅಂದರೆ ಬಿರಿಯಾನಿ ಆಗೋಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆದಿದ್ನಲ್ಲ, ಅದು ಅಂದರೆ ತಿಂಡಿ ತಿಂದು ತೊಳೆದಿರೋ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು, ಇನ್ನು ನೋಡಿ ಅಡುಗೆ ಮಾಡ್ತಾ ಮಾಡ್ತಾ ಎಷ್ಟು ಪಾತ್ರೆ ಬೀಳುತ್ತೆ ಅಂದರೆ, ಈ ಥರ ಯಾರನ್ನ ಬರ್ತಾರೆ ಅಂದರೆ ಪಾತ್ರೆಗಳು ಹೆವಿ ಆಗೋಗ್ಬಿಡುತ್ತೆ ಅಡುಗೆ ಮಾಡೋಷ್ಟರಲ್ಲಿ. ಫಸ್ಟೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಕೂಡ ಬಿರಿಯಾನಿ ಕ್ಲೀನಾಗಿ ಬೆಂದಿದೆ. ಈಗ ಇದಕ್ಕೆ ಕ್ಲೀನಾಗಿ ದಮ್ ಕಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಅಷ್ಟರಲ್ಲಿ ಈ ಕಡೆ ನಾನು ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಎಣ್ಣೆ ಹಾಕ್ಕೊಳ್ತಿದ್ದೀನಿ ಒಂದು ಬಾಣಲಿಗೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಹಾಗೆಯೇ ಒಂದೇ ಒಂದು ಚಿಕ್ಕ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಇಷ್ಟು ಆದಮೇಲೆ ಕಾಳು ಇಟ್ಕಿರ್ತೀವಲ್ಲ ಅವರೆಕಾಳು, ಅದನ್ನು ಹಾಕ್ಕೊಂಡು ಹಾಗೆಯೇ ಈ ಹೂಕೋಸು ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಅಷ್ಟಾಗಿದ ನಂತರ ಈ ಕಡೆ ನಾನು ರುಬ್ಬೋದಕ್ಕೆ ಅಂದ್ಬಿಟ್ಟು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನಿಷ್ಟು ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಬೇಕಾಗತ್ತೆ. ನಿಮಗೆ ನಾರ್ಮಲಾಗಿ ಗ್ರೀನ್ ಚಿಕನೆಲ್ಲ ನಾನು ಮಾಡುವಾಗ ಮಸಾಲೆ ತೋರಿಸಿದ್ದೀನಲ್ಲ, ಅದೇ ಮಸಾಲೆನೇ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಅದಾದಮೇಲೆ ಈಗ ಈ ಫ್ರೈ ಆಗ್ತಾಯಿದೆಯಲ್ಲ ಗೋಬಿ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸುತ್ತಲೂ ಎಣ್ಣೆ ಬಿಡಬೇಕು. ಹಸಿ ಮಸಾಲೆ ವಾಸನೆ ಎಲ್ಲ ಹೋಗ್ಬಿಟ್ಟು ಸುತ್ತಲೂ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಎಲ್ಲ ತರಕಾರಿ ಕೂಡ ಆ್ಯಡ್ ಮಾಡ್ಕೊಬೋದು. ಆಲೂಗಡ್ಡೆ, ಬೀನ್ಸು, ಯಾವುದೇ ಥರ ತರಕಾರಿ ಬೇಕು ಅಂದರೂ ಆ್ಯಡ್ ಮಾಡ್ಬೋದು. ಇದೇ ಥರ ನೀವು ಮಶ್ರೂಮಲ್ಲೂ ಕೂಡ ಮಾಡ್ಕೊಳ್ಬೋದು. ಅಂದರೆ ಮಶ್ರೂಮ್ನ ಕಟ್ ಮಾಡಿ ಒಗ್ಗರಣೆ ಮಾಡಿಕೊಂಡು ಆನಂತರ ಈ ಮಸಾಲೆ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆ ಟೇಸ್ಟ್. ಅದು ಮಶ್ರೂಮಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನ್ ವೆಜ್ಜಲ್ಲಿ ಆಲ್ಮೋಸ್ಟ್ ತೋರಿಸ್ತಾ ಇದ್ದೀನಿ ಈ ರೆಸಿಪಿ ನಿಮಗೆ. ಸರಿ, ಇದನ್ನು ಚೆನ್ನಾಗಿ ಕುದಿಯೋಷ್ಟರಲ್ಲಿ ಈ ಕಡೆ ಇನ್ನೇನು ಬರ್ತಾ ಇದ್ದಾರೆ ಅನ್ನೋ ಕಾಲ್ ಮಾಡಿದ್ರು. ಅಂದರೆ ಇನ್ನೊಂದು 5 ನಿಮಿಷಕ್ಕೆ ಬರ್ತೀವಿ ಅಂತ. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು, ತುಂಬ ಹೊಟ್ಟೆ ಹಸಿತೆ ಅಂದ್ಬಿಟ್ಟು ನಮ್ಮತ್ತೆ ಫುಲ್ ಎಲ್ಲ ಅರೇಂಜ್ ಮಾಡ್ತಾಯಿದ್ರು. ಎಲ್ಲ ತೆಗೆದಿಟ್ಬಿಟ್ಟು ನೀರೆಲ್ಲ ರೆಡಿ ಮಾಡಿ ಸ್ವಲ್ಪ ಪಾಯಸ ಕೂಡ ಮಾಡಿದ್ದೆ. ಅಂದರೆ ಕಸ್ಟರ್ಡ್ ಪಾಯಸ ಮಾಡಿದ್ದೆ, ಶಾವಿಗೆ ಹಾಕ್ಬಿಟ್ಟು. ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಪಾಯಸ ಚೆನ್ನಾಗಿತ್ತಲ್ಲ ಅಂತ ಎಲ್ಲರೂ ಎಲ್ಲ ಖಾಲಿ ಆಗೋಯ್ತು ಆವಾಗ ಮಾಡಿದ ಪಾಯಸ. ಹಾಗೆಯೇ ಸ್ವಲ್ಪ ಸಲಾಡ್ ಮಾಡಿದ್ದಿದ್ದು ಅಷ್ಟೇ. ಈ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇನ್ನು ಇದನ್ನೆಲ್ಲ ಮುಗಿಸಿ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ವಿ. ಅಷ್ಟರಲ್ಲಿ ಬಂದರು. ಇನ್ನು ಊಟಕ್ಕೆ ಸುತ್ತಲೂ ಎಲ್ಲ ಚಾಪೆ ಎಲ್ಲ ಹಾಕ್ಬಿಟ್ಟು ಇನ್ನು ಮ್ಯಾಟೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ಬಂದು ಅವ್ರ ಕೈಕಾಲು ತೊಳ್ಕೊಂಡು ಕೂತ್ಕೊಂಡಿದ್ದ ತಕ್ಷಣ ಊಟ ಕೊಟ್ಬಿಟ್ಟು ಮುಂದಿನ ಮಾತಾಡೋದು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಟ್ಟಿದ್ದು. ಪತ್ರಿಕೆ ಕೊಟ್ಟು ಕೊಟ್ಟು ಬಂದು ಪಾಪ ಅವ್ರು ಕಾಫಿ ಟೀ ಎಲ್ಲ ಕುಡ್ದಿರ್ತಾರಲ್ಲ, ಅದಕ್ಕೆ ಊಟ ಮಾಡಿದ್ರೆ ಸಾಕಾಗೋಗ್ಬಿಟ್ಟಿತ್ತು. ಅವೆಲ್ಲ ಕುಡಿಯೋಕ್ಕೆ ಆಗ್ತಾಯಿರಲಿಲ್ಲ ಪಾಪ ಅವ್ರಿಗೆ. ಸರಿ, ಲೈಟಾಗಿ ಊಟ ಅಡುಗೆ ಮಾಡಿದ್ದೆ ಅಷ್ಟೇ. ನಾನು ಇದ್ರ ಬದಲು ಅನ್ನ ಸಾಂಬಾರು ಮಾಡಿದರೂ ಆಗಿತ್ತು ಅನ್ನಿಸ್ತು ಲಾಸ್ಟಿಗೆ. ಯಾಕಂದರೆ ನಾನು ಮಾಡಿರೋ ತಪ್ಪಲ್ವಾ. ಈ ಥರ ಟೈಮಲ್ಲಿ ಮಸಾಲೆ ಐಟಮ್ಗಿನ್ನ ಬೇಳೆ ಸಾರು, ಒಂದು ಅನ್ನ ರಸಂ ಪಲ್ಯ ಮಾಡಿದ್ರೂ ಚೆನ್ನಾಗಿತ್ತು ಅನ್ನಿಸ್ತು. ನಾನೇನೋ ಡಿಫ್ರೆಂಟಾಗಿ ಮಾಡೋಕ್ಕೋಗಿ ಈ ಥರ ಮಾಡಿಕೊಂಡೆ. ಎಲ್ಲ ತಿಂದು ಆಮೇಲೆ ಇನ್ನು ಸ್ವಲ್ಪ ತುಂಬ ಹೊತ್ತು ಕೂತ್ಕೊಂಡು ಮಾತಾಡಿ ಆನಂತರ ಇನ್ನೊಂದು ಕಡೆ ಪತ್ರಿಕೆ ಕೊಡೋಕೆ ಹೋಗಬೇಕಾಗಿತ್ತು ಇವರು. ಅದಕ್ಕೋಸ್ಕರ ನಮ್ಮತ್ತೆ ನಾವೆಲ್ಲ ನಮ್ಮತ್ತೆ ಎಲ್ಲ ಹೋಗ್ತೀವಿ ಅಂದ್ರಲ್ಲ, ಸರಿ ಅವರೆಲ್ಲ ಹೋಗ್ತಾರೆ ಅನ್ನೋದಕ್ಕೆ ಬೇಗ ಬೇಗ ಊಟ ಕೊಟ್ಬಿಟ್ಟು ಇನ್ನು ಸಂಜೆ ಮೇಲೆ ಪತ್ರಿಕೆ ಕೊಡೋಕೆ ಹೋದರು. ಅಷ್ಟರಲ್ಲಿ ನಮ್ಮ ಮನೆಗೆ ಬಂದಿದ್ರಲ್ಲ, ಇನ್ನು ನಮಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದರು. ಇನ್ನು ನಾನು ಸೀರೆ ಎಲ್ಲ ಈ ವಿಡಿಯೋದಲ್ಲಿ ತೋರಿಸೋದಕ್ಕೆ ಮರ್ತೋದೆ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಲ್ಲ, ಆ ವಿಡಿಯೋದಲ್ಲಿ ನನಗೆ, ನಮ್ಮ ಅತ್ತೆಗೆ ಮತ್ತು ನನ್ನ ಹಸ್ಬೆಂಡ್ಗೆ ಯಾವ ಥರ ಬಟ್ಟೆ ಕೊಟ್ಟರು ಅಂತ ನಾನು ತೋರಿಸ್ತೀನಿ.
ಅದು ಆಗಲೇ ನಾನು ತಕ್ಷಣವೇ ಹೊಲಿಯೋಕೆ ಹಾಕ್ಬಿಟ್ಟೆ. ಯಾಕಂದರೆ ಈಗಂತೂ ಬಟ್ಟೆಗಳು ಕೊಟ್ಟರೆ ಒಂದು 15 ದಿನ ಅನ್ನ ಮಾಡ್ತಾರೆ, ತಕ್ಷಣ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಕಸ್ಮಾತು ಅಂದ್ಬಿಟ್ಟು ಹೊಲಿಯೋಕೆ ಹಾಕ್ಬಿಟ್ಟೆ. ಇನ್ನು ಊಟ ಎಲ್ಲ ಕೊಟ್ಟು ಪಾಪ ತಿಂದರು ಎಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂದರು. ನನ್ನ ಹಸ್ಬೆಂಡ್ ಹೇಳ್ಬಿಟ್ರು, ಇಲ್ಲ ಚೆನ್ನಾಗಿಲ್ಲ, ಯಾವಾಗಲೂ ಮಾಡ್ತಾಯಿದ್ದಂಗೆ ನಡೀಲ್ಲ ಅಂದ್ಬಿಟ್ಟು. ಸರಿ ಅವ್ರು ಹಂಗೆ ಅಂದ್ರಲ್ಲ ಅಂದ್ಬಿಟ್ಟು ನನಗೂ ಸ್ವಲ್ಪ ಬೇಜಾರಾಯಿತು,
ಅಲ್ಲಿ ಮೀನು ಕರೀತಾ ಇತ್ತು, ಬಂದ್ಬಿಟ್ಟೆ ನಾನು. ಕುಂಕುಮ ಕೊಡಕ್ಕೆ ನನ್ಗೆ ಯಾಕೆ ಕತ್ತೆ?
ಇರಿ ಮಾಮ, ಸ್ವಲ್ಪ ಅಲ್ಲೇ ನಿಂತ್ಕೊಳ್ಳಿ. ದಂಪತಿಗಳು ದಂಪತಿಗಳು ಕೊಡಿ.
ನಾನು ಅಷ್ಟು ತಗೊಳ್ರಿ. ನಾನೇ ಸರಿ ಕೈ ಹಿಡ್ಕೊ.
ಪಾಸ್ ಆಗಲಿ ಕರೆಂಟ್.
ಆಯ್ತು, ಹಂಗೆ ನಿಂತ್ಕೊಳ್ಳಿ.
ನೀನು ಹಿಡ್ಕ.
ಎಲ್ಲಾರು ಹಿಡ್ಕೊಳ್ಳಿ.
ನಿಮ್ಮ ಅಮ್ಮನ ಹಿಡ್ಕೊ.
ಇರ್ಲಿ, ಪರವಾಗಿಲ್ಲ. ಆಯ್ತು, ಹಂಗೆ ನಿಂತ್ಕೊಳ್ಳಿ.
ದೀರ್ಘಾಯುಷ್ಮಾನ್ ಭವ. ಇಲ್ಲ, ಅದು ಒಳಗಡೆ ಹೇಳ್ಕೊಂಡಿದ್ದೀನಿ, ಅದೆಲ್ಲ ಸರಾಗಿ ಆಟೋಮೆಟಿಕ್.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿ.
ಹಂಗೆ ಹೇಳಲ್ಲ ನಾವು, ಹಂಗೆಲ್ಲ ಮೋಸ ಮಾಡಲ್ಲ ನಮ್ಮ ಹುಡುಗಿಗೆ.
ಅದು ನಮ್ಗೆ ಯಾರನ್ನ ಆಶೀರ್ವಾದ ಮಾಡುವಾಗ ಹೇಳ್ಬೇಕು, ನನಗೆ ಹೇಳ್ಬೇಕು ಅದು.
ಇನ್ನು ಪತ್ರಿಕೆ ಎಲ್ಲ ಕೊಟ್ಟಿದ್ದಾಯಿತು. ಇನ್ನು ಎಲ್ಲರೂ ಪತ್ರಿಕೆ ಕೊಡೋಕೆ ಹೋದರು. ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು ಅಷ್ಟೇ. ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತಿನ ಡೇ ಇಲ್ಲಿಗೆ ಆಗುತ್ತೆ. ಯಾಕಂದರೆ ಇನ್ನೇನು ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.